Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ರಾಜನಾಳ್ ಗ್ರಾಮದಲ್ಲಿರುವ ಬಾಚ್ನಾಳ್ ಕಾಲುವೆಯ ಸ್ಥಿತಿ ಸಂಪೂರ್ಣ ಹದಗೆಟ್ಟಿದ್ದು ದುರಸ್ತಿಗೆ ರೈತರು ಆಗ್ರಹಿಸಿದ್ದಾರೆ. ರಾಜನಾಳ್ ಗ್ರಾಮದ ಬಾಚ್ನಾಳ್ ಕಾಲುವೆ ಮೂವತ್ತು ಫೀಟ್ ಆಳ, ಐದುನೂರು ಫೀಟ್ ಅಗಲ ಹಾಗೂ ಸುಮಾರು ಆರು ಕಿಲೋಮೀಟರ್ ಉದ್ದವಾಗಿದ್ದು ಎರಡ್ನೂರು ಜನ ರೈತರು ಕೃಷಿಗಾಗಿ ಈ ಕಾಲುವೆ ಮೇಲೆ ಅವಲಂಬಿಸಿದ್ದಾರೆ. ಕಾಲುವೆ ಇದ್ದು ಇಲ್ಲದಂತಾಗಿದೆ. ಕಾಲುವೆಯಿಂದ ಸುಮಾರು ಇಪ್ಪತ್ತು ವರ್ಷದಿಂದ ರೈತರಿಗೆ ಬೆಳೆ ಬೆಳೆಯಲು ಹನಿ ನೀರು ಪೂರೈಕೆಯಾಗ್ತಿಲ್ಲ ಎಂದು ಸ್ಥಳೀಯ ರೈತರು ಆರೋಪಿಸಿದ್ದಾರೆ. ಇನ್ನು ಜನರಿಗೆ ಮತ್ತು ದನಕರುಗಳು ಒಂದು ದಡದಿಂದ ಇನ್ನೊಂದು ದಡಕ್ಕೆ ಸೇರಲು ಕಾಲುವೆ ರಸ್ತೆ ತುಂಬಾ ಇಕ್ಕಟ್ಟಾಗಿದ್ದು, ಇದರಿಂದ ರಾಜನಾಳ ಮತ್ತು ರಾಜನಾಳ ತಾಂಡದ ಗ್ರಾಮಸ್ಥರಿಗೆ ತೊಂದರೆ ಆಗ್ತಿದೆ. ಹಾಗಾಗಿ ಕಾಲುವೆ ರಸ್ತೆ ಅಗಲೀಕರಣ ಮಾಡಬೇಕು, ರೈತರಿಗೆ ಬೆಳೆ ಬೆಳೆಯಲು ನೀರಿನ ಸೌಲಭ್ಯ ಕೂಡ ಒದಗಿಸಬೇಕು ಎಂದು ರಾಜನಾಳ ಗ್ರಾಮದ ರೈತರು ಒತ್ತಾಯಿಸಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.
ಎಲ್ಲ ಇದು ಮ್ಯಾಗ ಪೈಪ್ ಹಾಕಿರಿ, ಯಾರ ಬಿಡತ್ತಾರ ಎಲ್ಲ ಕಟ್ಕೊಂಡು ಹೋಗ್ಯಾರ.
ಮಕ್ಕಳ ಸೈಡಿಗೆ.
ಇದು ಏನು ಸರ್, ಇದು ಕೆನಲ್ ನೀರು ಬಿಡೋದ್ರೇನು ರೀ?
ನೀರ್ ಬಿಡ ಇದು ಸೆಟ್ರ.
ಹಾಂ ಹಾಂ
ಇದು ಜಾಲಿ ಇತ್ತು, ಇದು ಪೈಪ್ ಎಲ್ಲ ಕೆತ್ಕೊಂಡು ಹೋಗ್ಯಾರ.
ನೀರ್ ಬಿಡೋದು.
ಈಗ ಮಣ್ಣು ಹಾಕಿ ಮುಚ್ಚಾರ. ಇದು
ಮುಚ್ಚಿ ಬಿಟ್ರೆ ಯಾವ ರೈತರಿಗೂ ಹೋಗ್ಬಾರ್ದು.
ಹಾಂ ರೀ.
ಹೋಗ್ಬೇಡ, ಯಾರು ಎತ್ತಲ್ಕು ಬರಲ್ಲ, ಬಿಡ್ಲಕ್ ಬರಲ್ಲ.
ಕೆಳಗಿನ
ಏಟ್ ನೀರ್ ನಿಂದಿರ್ಸಿ ಫೈದೆ ಏನದ, ಹೊಸು ಮಂದಿ ಹೊಲ ತೊಗೊಂಡ್ರು, ಎಲ್ಲ ತೊಗೊಂಡ್ರು.
ಇದು ಈಗ ಏನು ನೀರಿಂದ ಇದು ಏನು ಶೆಟ್ರ್ ಪ್ರಾಬ್ಲಮ್ ಅದ ಸರ್?
ಪ್ರಾಬ್ಲಮ್ ಅದ ಸೆಟ್ರ ಕೆನಲ್ ಪ್ರಾಬ್ಲಮ್, ಕೆನಲ್ ಎಲ್ಲ
ಶೆಟ್ರ್ ಕೆತ್ ಕೆತ್ಕೊಂಡು ಹೋಗ್ಯಾರ.
ಹಾಂ,
ಹೊಲ ಹೊಡ್ಕೊಂಡು
ಜಾಲಿ ಒಯ್ದಾರ ಸರ್ ಹೊಲಗಳು.
ಇದು ಏನು ಚಾಲು ಮಾಡೋದು ಬಂದ್ ಮಾಡೋದು ಏನೂ ಇಲ್ಲ ಇದಕ್ಕೆ?
ಏನೂ ಇಲ್ಲ.
ಏನಿಲ್ಲ.
ಇದು ಎಷ್ಟು ದಿವಸ ಆಯ್ತು ಸರ್ ಇದು ಏನೂ ಇಲ್ದು?
ರೇವಾ ಯಾರ್ ಮಠ ರಾಜನಾಳ. ಈ ಸುಮಾರು ಕೆರೆ ಪ್ರಾರಂಭವಾಗಿ ನಲವತ್ತು ವರ್ಷ ಆದರೂ ಕೂಡ ಮೂವತ್ತು ವರ್ಷದಿಂದ ಒಂದು ಹನಿ ನೀರು ಕೂಡ ಯಾವುದೇ ಹೊಲ ಗದ್ದೆಗಳಿಗೆ ಬರ್ತಾ ಇಲ್ಲ. ಇಲ್ಲಿ ಇರ್ತಕ್ಕಂಥ ವಾಲ್ ಕೂಡ ಇವತ್ತು ನೀರು ಬಿಡೋ ನೀರು ಬಿಡ್ತಕ್ಕಂಥ ವಾಲ್ ಕೂಡ ಇವತ್ತು ಎರಡು ವರ್ಷದಿಂದ ಕಿತ್ಕೊಂಡು ಹೋಗಿ ಬೇರೆ ಒಂದು ಕೆರೆಗೆ ಹಾಕಿದ್ದಾರೆ. ಅದಕ್ಕೆ ಅಲ್ಲಿ ಇರ್ತಕ್ಕಂಥ ಕೆನಲ್ಗಳು ಸಂಪೂರ್ಣವಾಗಿ ಮುಚ್ಚೋಗಿದೆ. ಇಲ್ಲಿ ಬರ್ತಕ್ಕಂಥ ನೂರಾರು ಕೋಟಿ ಇದು ಬಜೆಟ್ ಅನ್ನು ಕೂಡ ನುಂಗ ಹಾಕಿ ಯಾವುದೇ ಕೆಲಸಗಳನ್ನು ಮಾಡಿಲ್ಲ. ಯಾವುದೇ ರೈತರಿಗೆ ನೀರು ಕೂಡ ಬಂದಿಲ್ಲ. ಅದಕ್ಕಾಗಿ ಅದಕ್ಕೆ ಇಲ್ಲಿ ಇಲ್ಲಿ ಅಧಿಕಾರಿಗಳು ನೋಡ್ಲಾರ್ದೆ ನೋಡ್ಲಾರ್ದೆ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಾ ಕೆನಲ್ಗಳು ಮುಚ್ಕೊಂಡೋಗಿ ಒಂದು ಹನಿ ಕೂಡ ನೀರು ಕೂಡ ಯಾವ ಒಂದು ರೈತರಿಗೆ ಬರ್ತಾ ಇಲ್ಲ. ಅದಕ್ಕಾಗಿ ಇಷ್ಟೊಂದು ನೀರು ಪೋಲ್ ಆಗ್ತಾ ಇದೆ. ಇಷ್ಟು ಈ ರೈತರಿಗೆ ಈಗ ಬರ್ತಕ್ಕಂಥ ಬೇಸಿಗೆಯಲ್ಲಿ ಯಾವುದೇ ಒಂದು ಬೆಳೆ ಬೆಳಿಲಿಕ್ಕೂ ಕೂಡ ಒಂದು ಅನುಕೂಲ ಆಗಲಾರದ ರೀತಿಯಲ್ಲಿ ನಮ್ಮ ಕೆನಲ್ ಅನ್ನು ಇವತ್ತು ಮುಚ್ಚಾಕಿದ್ದಾರೆ. ಅದಕ್ಕಾಗಿ ಕೂಡಲೇ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಇದಕ್ಕೆ ಬಂದು ಗಮನ ಹರಿಸ್ಕೇಸಿಂದ ಇದಕ್ಕೆ ಒಳ್ಳೆ ರಿಪೇರಿಯನ್ನು ಮಾಡಿಕೊಂಡು ರೈತರಿಗೆ ಅನುಕೂಲವಾಗಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ. ಸುಮಾರು ಇಪ್ಪತ್ತು ವರ್ಷದಿಂದ ಕೂಡ ಒಂದು ಹನಿ ನೀರು ಕೂಡ ಒಂದು ಎಕರೆಗೆ ಹೋಗೋಷ್ಟು ನೀರು ಕೂಡ ಇಲ್ಲಿ ಬಿಡ್ತಾ ಇಲ್ಲ. ಅದಕ್ಕೆ ಎಲ್ಲ ಬರ್ತಕ್ಕಂಥ ಗೇಟ ವಾಲ್ ಆಗ್ಲಿ, ಬರ್ತಕ್ಕಂಥ ದಾರಿಯಲ್ಲಿ ಇರ್ತಕ್ಕಂಥ ಒಂದು ವಾಲ್ ಆಗ್ಲಿ, ನಡೆದು ಹೋಗ್ತಕ್ಕಂಥ ಒಂದು ಎಲ್ಲ ಒಂದು ಕಿತ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಬಂದು ಎಲ್ಲ ಒಂದು ಕೆನಲ್ ಎಲ್ಲ ಮುಚ್ಕೇಸಿಂದ ಪೂರ್ತಿ ಅದರ ಬಜೆಟ್ ಅನ್ನು ನೂರಾರು ಕೋಟಿ ರೂಪಾಯಿ ಬಜೆಟ್ ಅನ್ನು ಎತ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಇಲ್ಲಿ ಯಾರೇ ಒಂದು ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಅದಕ್ಕೆ ಬಹಳಷ್ಟು ರೈತರಿಗೆ ಕೂಡ ಇವತ್ತು ಈ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ರೈತರು ಬರೇ ಒಂದು ಒಕ್ಕಲ್ತನದ ಮೇಲೆ ಇವತ್ತು ಅವಲಂಬನೆ ಆಗಿದೆ. ಅದಕ್ಕಾಗಿ ಏನೋ ಒಂದು ಬಡವರಿಗೆ ಅನುಕೂಲ ಆಗಲಿ, ಒಂದು ಕೆರೆ ಆಗಿದೆ, ಈ ನೀರಾವರಿಯಿಂದ ಒಂದು ಅಭಿವೃದ್ಧಿ ಆಗ್ತದಂತ ತಿಳ್ಕೊಂಡ್ರು. ಆದ್ರೆ ಯಾವೊಬ್ಬ ರೈತರಿಗೂ ಕೂಡ ಇಲ್ಲಿ ಇವತ್ತು ಅನುಕೂಲ ಆಗಿಲ್ಲ. ಅದಕ್ಕೆ ಅಧಿಕಾರಿಗಳು ಬಂದು ಅಲ್ಲಿರ್ತಕ್ಕಂಥ ಅಮೂಲ್ಯವಾದಂಥ ಈ ಹೊಲವನ್ನು ರೈತರಿಂದ ತೆಗೆದುಕೊಂಡು ಅವರಿಗೆ ಯಾವುದೇ ಒಂದು ಉಪಯೋಗ ಆಗದಂತೆ ಈ ಒಂದು ಅಧಿಕಾರಿಗಳ ಒಂದು ದುರಾಡಳಿತದಿಂದ ಇವತ್ತು ರೈತರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ.
ಅಮೂಲ್ಯ ಅಮೂಲ್ಯವಾದ ಹೊಲ ಕೊಟ್ಟು.
ಸುಮಾರು ಇಪ್ಪತ್ತೈದು ವರ್ಷದಿಂದ ಇವತ್ತು ಯಾವುದೇ ಒಂದು ಹೊಲ ಗದ್ದೆಗಳಿಗೆ ನೀರು ಬರ್ತಾ ಇಲ್ಲ. ಪ್ರತಿ ವರ್ಷ ಕೂಡ ಮೇಂಟೆನೆನ್ಸ್ ಚಾರ್ಜ್ ನಲ್ಲಿ ಇರ್ತಕ್ಕಂಥ ಬಜೆಟ್ ನುಂಗು ಹಾಕಿಸಿಂದ ಇವತ್ತು ಅಧಿಕಾರಿಗಳು ಏನಪ್ಪಾ ಅಂದ್ರೆ ಯಾವುದೇ ಒಂದು ರೈತರಿಗೆ ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ. ಆ ರೈತರ ಪರವಾಗಿ ಇವತ್ತೆಲ್ಲ ಗ್ರಾಮಸ್ಥರು ಕೂಡ ನಾವು ಹೋಗಿ ತಹಸೀಲ್ದಾರ್ ಎದುರು ಹೋಗಿ ನಾವು ಹೋರಾಟವನ್ನು ಮಾಡ್ಬೇಕು ಅನ್ಕೊಂಡಿದ್ದೇವೆ. ಅದಕ್ಕಾಗಿ ಒಂದು ವಿಶೇಷ ಒಂದು ಈ ಅಭಿಯಾನವನ್ನು ನಮ್ಮ ಗ್ರಾಮದಲ್ಲಿ ಇಟ್ಟುಕೊಂಡಿದ್ದೇವೆ. ಅದಕ್ಕೆ ಬಹಳಷ್ಟು ರೈತರಿಗೆ ಇದರಿಂದ ಅನುಕೂಲ ಆಗಿ ತಾವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊತಾ ಇದ್ದೇನೆ.
ತಮ್ಮ ಹೆಸರು ಸರ್ ಅಂದರೆ?
ನನ್ನ ಹೆಸರು ರೇವಯ್ಯ ಆರ್ಮಠ್, ರಾಜನಾಳ್.
Okay sir.